ಸೊ ನಾ ಪೂಜಾ ಸಾಮಾನ್ಯದ ಕೈಯಾಗಿದ್ವಲ್ಲ, ಹಂಗಾಗಿ ನಂಗೆ ಮುಂದೆ ಬಿಟ್ರು. ಸೊ ಪೂರ್ತಿ ಮುಂದೆ ಹೋಗಿ ದರ್ಶನ ಮಾಡಿ ಹೋಗಿ ಮತ್ತೆ ಬರ್ಬೇಕಾಯ್ತು ನಮ್ಮ ಮನೆಗೆ. ರಿಸಿಪ್ಟ್ ಮನೆಗೆ ಬಿಟ್ಟು ಹೋಗಿ ನೋಡ್ರಿ. Hi everyone, welcome back to my new vlog. ಏನಂದ್ರೆ ಇವತ್ತು ಶಿವರಾತ್ರಿ. ಮುಂಜಾನೆನೇ ಹೋಗ್ಬೇಕಂದೇವು ಗುಡಿಗೆ, ಬಟ್ ಈಗ ಆಲ್ಮೋಸ್ಟ್ ಮಧ್ಯಾಹ್ನ ಆಲಾಗತ್ತದ, ಈಗ 11:30 ಟೈಮ. ಬಟ್ ಮುಂಜಾನೆ ಹೋದ್ರೆ ದರ್ಶನ ಆಗಲ್ಲ ದೇವ್ರದ್ದು ಅಂತ ಹೇಳಿ ಸ್ವಲ್ಪ ಲೇಟ್ ಮಾಡೇ ಹೋಗ್ಬೇಕಂತೇಳಿ ಅನ್ಕೊಂಡಿವಿ. ಯಾವಾಗಲೂ ಏನು ಮಾಡ್ತಿದ್ದೇವು ಅಂದ್ರೆ ಇವರು ಆಫೀಸ್ಗೆ ಹೋಗ್ತಿದ್ರು, ಹಾಗಾಗಿ ಇವ್ರು ಬಂದ ಮೇಲೆ ಸಾಯಂಕಾಲ ಸ್ನಾನ ಪೂಜಾ, ಸಾಯಂಕಾಲ ಒಂದು ಸಲ ಪೂಜೆ ಆಗ್ತದಲ್ಲ ನಮ್ಮ ಲಿಂಗ ಪೂಜೆ, ಸೊ ಅದೆಲ್ಲ ಮುಗಿದ್ಮೇಲೆ ಟೆಂಪಲಿಗೆ ಹೋಗ್ತಿದ್ದೆವು. ಬಟ್ ಇಲ್ಲಿ ಹಂಗಲ್ಲ, ಮನೆಗೆ ಹರ ವರ್ಕ್ ಫ್ರಮ್ ಹೋಮ್ ನಡೆದು ಅವ್ರದ್ದು. ಸ್ನಾನ ಮಾಡಿದ್ಮೇಲೆ ಮಧ್ಯಾಹ್ನನೇ ಹೋಗಿ ಬರ್ಬೇಕಂತ ಅನ್ಕೊಂಡಿವಿ. ಇನ್ನು ಕಾಲ್ನಾಗೆ ಹರ ಇವತ್ತು. ಸೊ ಉಪವಾಸ ಅದ ನೋಡ್ರಿ. ಉಪವಾಸ ಅಂದ್ರೆ ನೀರು ಮತ್ತು ಒಂದಿಲ್ಲ ಎರಡು ಸರ್ತಿ ಚಹಾ ಕುಡಿತೀವಿ. ನಡಿ ಈ ಕಡೆಯಿಂದ ಬಾಮ. ಅಲ್ಲಿ ಬಿಡು ಒಂದ್ ಕಡೆ ಸೈಡಿಗೆ, ಅಲ್ಲಿ ಬಿಡ್ರಿ ಒಂದ್ ಕಡೆ. ಮಧ್ಯಾಹ್ನ ಅಂದ್ರು ನೋಡ್ರಿ ಎಷ್ಟು ಜನ ಹರ ಗುಡಿಯಾಗ, ಇನ್ನು ಕ್ಯೂ ನೋಡ್ರಿ ಅಲ್ಲಿಂದ ಆ ಕಡೆಯಿಂದ ಬಂದದ ಈ ಕಡೆ ಪೂರಾ. ಎಷ್ಟು ಚಲೋ ಅಲಂಕಾರ ಮಾಡಿದ್ರಂದ್ರೆ ನೋಡ್ಲಿಕ್ಕೆ ಭಾಳ ಚಂದ ಅನ್ನಿಸ್ತು. ಆಮೇಲೆ ಬರ್ತಾ ಬರ್ತಾ ಏನು ಮಾಡ್ದೆ, ಒಂದು ಹಾಲಿನ ಪ್ಯಾಕೆಟ್ ತೊಗೊಂಬಂದ. ನೀವು ಅನ್ಬೋದು ಹಾಲಿಂದ ಇಲ್ಲಿ ಯಾಕೆ ವೇಸ್ಟ್ ಮಾಡ್ತೀರಿ, ಕುಡಿಯೋರಿಗಾರ ಕೊಡ್ರಿ ಅಂತ. ಸೊ ಹೊರಗೆ ಕುಡಿಯೋರಿಗೂ ಕೊಡ್ತೀವಿ, ಇಲ್ಲೂ ಹಾಕ್ತೀವಿ. ಅದೊಂದು ರೀಸನ್ ಅದ. ಸುಮ್ಮನೆ ಯಾರೋ ಲಿಂಗದ ಮೇಲೆ ಹಾಲು ಹಾಕಲ್ಲ, ನೀರು ಹಾಕಲ್ಲ. ಹೋಗಿ ಮತ್ತೆ ಬರ್ಬೇಕಾಯ್ತು ನಮ್ಮ ಮನೆಗೆ. ರಿಸಿಪ್ಟ್ ಮನೆಗೆ ಬಿಟ್ಟು ಹೋಗಿ ನೋಡ್ರಿ. ರುದ್ರಾಭಿಷೇಕಕ್ಕೆ ಬರ್ತೀನಿ ಕೊಟ್ರ ಹಾಗೆ ಮನೆಗೆ ಬಿಟ್ಟು ಹೋಗ್ಬಿಟ್ಟಿನಿ. ರಿಸಿಪ್ಟ್ ಸ್ಲಿಪ್ ಹೇಳಕ್ಕೂ ಬರ್ಲಾಗದ ತಂಬಂದು. ಸೊ ಈಗ ತೊಗೊಂಡು ತೊಗೊಂಡು ಹೋಗ್ಬೇಕೀಗ. ಚಲೋ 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 ಚಲೋ. ಗುಡಿ ಇಷ್ಟೊತ್ತಾಗೂ ರಶ್ ಇಲ್ಲ ಅಂತೇಳಿ ಈಗ ಹೋಗಿವ್ರಿ. ಬಟ್ ಈಗನೂ ಎಷ್ಟು ರಶ್ ಅದ ಅಂದ್ರೆ 2ಕ್ಕೆ 15 ನಿಮಿಷ ಕಮ್ಮದ. ಈಗನೂ ಎಷ್ಟು ರಶ್ ಅದ ಅಂದ್ರೆ ಗುಡಿಯಾಗ ಕಾಲಿಡೋಕೆ ಜಾಗ ಎಲ್ಲ ತೋರಿಸ್ತೀನಿ ನಾನು ನಿಮಗೆ. ಭಾಳ ರಶ್ ಅದ ಅಂದ್ರೆ ಇನ್ನು ಮುಂಜಾನೆ ಹೆಂಗಿರಬೇಕು, ಇನ್ನು ಸಾಯಂಕಾಲ ಹೆಂಗೆ ಆತಿರ್ಬೇಕು. ಚಲೋ ಹೋಗಿ ಬರೋಣ. ಶಿವನ ದರ್ಶನ ಆದ್ರೆ ನಿಮಗೆ ಮಾಡಿಸಿರ್ತೀನಿ. ಆಟ ಸಾಮಾನು ತೊಗೊಂಡ್ರು ನೋಡ್ರಿ ಮಕ್ಕಳು. ಬಾರ್ಗೇನಿಂಗ್ ನಡ್ದ ಮಮ್ಮಿದು, ಏನೇನೋ ತೊಗೊಂಡಾರ. ಶ್ರೇಯಸ್ ಏನು ತಗೊಂಡಿ? ಮಾಸ್ಕ. ಸಮ್ಮು ನೀ ಏನು ತಗೊಂಡಮ್ಮ? ಇದು ಅಲ್ಲ ಅದು.
1 1 rupees.
ಇಷ್ಟೆಲ್ಲ ಸ್ಟಾಲ್ ಹಾಕ್ಯಾರ. ಬಾಕಿ ಟೈಮ್ನಾಗ ಏನೂ ಇರಲ್ಲ ಇಲ್ಲಿ. ಶಿವರಾತ್ರಿ ಅದ ಅಂತ ಹೇಳಿ ಇವತ್ತ
11 ರೂಪಾಯಿನ ಹಾಕಿರಲ್ಲ. 1 1 ಜೀರೋ ಬೇಕೆ.
ಇದು ಎಲ್ಲ ಇಷ್ಟೆಲ್ಲ ಸ್ಟಾಲ್ಗಳು ಹಾಕ್ಯಾರ ಈ ಕಡೆ ಎಲ್ಲ ಅವ. ಈಗ ಬಂದೇವ್ ನೋಡ್ರಿ ಮನೆಗೆ. ಈಗ ಏನಂದ್ರ ಈಗ ಸ್ವಲ್ಪ ರೆಸ್ಟ್ ಮಾಡೋದು. 3ಕ್ಕೆ 15 ನಿಮಿಷ ಕಡಿಮೆ ಅದ ಟೈಮ. ಸ್ವಲ್ಪ ರೆಸ್ಟ್ ಮಾಡೋದು, ಆಮೇಲೆ ಏನದ ಪೂಜೆ ತಯಾರಿ ಮತ್ತೆಲ್ಲ ಇದು ಮಾಡ್ಬೇಕು, ಫಳಾರ ಮಾಡ್ಬೇಕಲ್ಲ ಎಲ್ಲ ದೇವ್ರ ನೈವೇದ್ಯಕ್ಕೆ. ಸೊ ಹಂಗಾಗಿ ಮಕ್ಕಳು ರೆಸ್ಟ್ ಮಾಡ್ತಾರೆ, ನನಗೆ ರೆಸ್ಟ್ ಆಗಲ್ಲ. ಈ ಕೆಲಸ ಅವ ನಾನು. ದರ್ಶನ ಮತ್ತು ಭಾಳ ಚಲೋ ಆಯ್ತು ನೋಡ್ರಿ. ಪೂರ್ತಿ ಮುಂದೆ ಹೋಗಿದ್ದೆ ನಾ ಅಂತೂ. ಎಲ್ಲರೂ ಅಲ್ಲೇ ದೂರಿಂದ ನಮಸ್ಕಾರ ಮಾಡೋರೆಲ್ಲ ಕೆಳಗೆ ವೇಟ್ ಮಾಡ್ಲಾಕತ್ತಿದ್ರು. ಸೊ ನಾ ಪೂಜೆ ಸಾಮಾನದ ಕೈಯಾಗಿದ್ವಲ್ಲ, ಹಂಗಾಗಿ ನಂಗೆ ಮುಂದೆ ಬಿಟ್ಟರು. ಸೊ ಪೂರ್ತಿ ಮುಂದೆ ಹೋಗಿ ದರ್ಶನ ಮಾಡೀನಿ. ಸೊ ಮನ್ಸಿಗೆ ಒಂಥರ ಸುಕೂನ್ ಅನ್ನಿಸ್ತು ಮುಂದೆ ಹೋಗಿ ದರ್ಶನ ಮಾಡಿದ್ಕ. ಹಾಲು ಕಾಸ್ಲಾಗತ್ತೀನಿ ನೋಡ್ರಿ. ಮಕ್ಕಳು ಉಪವಾಸರ ಪೂರ್ತಿ ಏನೂ ತಿಂದಿಲ್ಲ, ಸಣ್ಣ ಮಕ್ಕಳಲ್ಲ, ಹಾಗಾಗಿ ಹಾಲು ಕಾಯಿಸ್ಕೊಡ್ಲಾಗತ್ತೀನಿ. ಹಣ್ಣು ತಿನ್ನು ಅಂದ್ರೆ ವಲ್ಲ ಅಂತ ಸಣ್ಣವ್ರ ಮಕ್ಕಳು ಮಾಡಬಾರ್ದಮ್ಮ ಉಪವಾಸ ಅಂದ್ರೆ ಕೇಳಲ್ಲಾಗ್ಯಾರ, ನಾವು ಮಾಡ್ತೀವಂತ. ಸೊ ಹಾಗಾಗಿ ಹಾಲು ಕಾಯಿಸ್ಕೊಡ್ಲಾಗತ್ತೀನಿ. ಹಾಲು ಕುಡಿದು ಕುಂತ್ರಂದ್ರೆ ಸ್ವಲ್ಪ ಎನರ್ಜಿ ಬರ್ತದೆ ಅವ್ರಿಗೂ. ಮುಖ ಇಷ್ಟೇ ಇಷ್ಟ ಆಗ್ಯದ, ನೋಡೋಕ್ಕಾಗಲ್ಲಾಗ್ಯದ. ಏನು ಮಾಡೋದು, ದೇವ್ರ ಹೆಸ್ರ ಮೇಲೆ ಹರ ಬ್ಯಾಡ ಅನ್ನೋಕೆ ನನಗೂ ಆಗಲ್ಲಾಗ್ಯದ. ಸೊ ಹಾಗಾಗಿ ಇದು ಕಡ್ಲೆ ಗುಗ್ಗರಿ ಮಾಡ್ಲಕ್ಕೆ ನೋಡ್ರಿ, ಕಡ್ಲೆ ನೆನೆ ಇಟ್ಟೀನಿ.
ಆಮೇಲೆ ಇದು ಹೆಸರಿನ ಗುಗ್ಗರಿ ಮಾಡ್ಲಕ್ಕ ಹೆಸರು ಗುಗ್ಗರಿ ಇವನು ನೆನೆ ಇಟ್ಟಿನಿ. ಇಲ್ಲಿ ಚಹಾ ಮಾಡ್ಕೊಳತ್ತೀನಿ ಒಂದು ಕಪ್ಪ. ಮಕ್ಕಳಿಗೆ ಹಾಲು ಕಾಸು ಕೊಟ್ಟ. ನಮ್ಮ ಕಡೆ ಶೇಂಗಾದ ಉಂಡಿನೂ ಮಾಡ್ತೀವಿ ನೈವೇದ್ಯಕ್ಕೆ. ಸೊ ನಿನ್ನೆ ಮಾಡೋಕ್ಕಾಗಿಲ್ಲ ನನಗೆ, ಅದಕ್ಕೆ ಇವತ್ತೇ ಮಾಡ್ಲಾಕತ್ತೀನಿ. ಶೇಂಗಾ ಹುರಿದು ಅದಕ್ಕೆ ಚಂದ ಉಂಡೆ ಮಾಡ್ತೀನಿ, ತೋರಿಸ್ತೀನಿ ರೀ. ಆಮೇಲೆ ಹುರ್ಕೊಂಡು ಶೇಂಗಾ ಪೂರ ತಣ್ಣಗಾಗ್ಯಾವ ನೋಡ್ರಿ. ಈಗ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಬೇಕು, ಇಲ್ಲಾಂದ್ರೆ ಫುಲ್ ಒಂಥರ ಆಗ್ಬಿಡ್ತದ, ಅದೆಲ್ಲ ಗಿಜಿ ಗಿಜಿ ಆಗ್ಬಿಡ್ತದ. ಇದು ಬೆಲ್ಲ ಕರಗ್ಸೋದೊಂದು ಮೆಥಡ್ ನನಗೆ ಭಾಳ ಇದಾಗ್ಯದ, ಈಸಿ ಆಗ್ಯದ ಇದು. ಓವನ್ನಾಗ ಇಟ್ಟು ಕೂಡಲೇ ಇದಾಗ್ಬಿಡ್ತದ. ಮೆತ್ತಗಾಗ್ತದ. ಇಷ್ಟು ಗಟ್ಟಿ ಬೆಲ್ಲನೂ ಈಗ ಒಂದು ಸ್ವಲ್ಪ ಓವನ್ನಾಗ ಇಟ್ರೆ ನೋಡ್ರಿ ಹೆಂಗಾಗ್ತದ. ಪೂರ ಬಿಸಿ ಅದ, ಹಿಡಿಲಕ್ಕೆ ಬರ್ಲಾಗ್ಯದ ನನಗೆ. ಈಗ ಫುಲ್ ಮೆತ್ತಗಾಗ್ಯದ, ಹಿಂಗೆಲ್ಲ ಮೆತ್ತಗಾಗುತ್ತು. ಒಂದು ನಿಮಿಷ, ಒಂದೊಂದು ಒಂದು ನಿಮಿಷ ಆಗ್ತದ, ಒಂದೊಂದು 2 ನಿಮಿಷ ಆಗ್ತದ. ಸೊ ಅದು ಟೈಮ್ ಇದ್ರ ಮೇಲೆ ತೋತದ. ಗಟ್ಟಿ ಬೆಲ್ಲ ಅದ ಇದು, ಅಂದ್ರೂ ಇಷ್ಟು ಹಿಂಗಾಗ್ಯದ ಬೆಲ್ಲ. ಇದಕ್ಕೆ ಶೇಂಗಾದಾಗ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಇದಕ್ಕೆ ಉಂಡೆ ಮಾಡ್ತೀನಿ ಈಗ. ಇಷ್ಟೆಲ್ಲ ಇರ್ತಾವೆ ನೋಡ್ರಿ ನಮ್ಮ ಶಿವರಾತ್ರಿ ಪೂಜೆದು. ಇದು ಬಿಲ್ಪತ್ರಿ, ಇದು ಪಂಚಾಮೃತ, ಆಮೇಲೆ ಇದು ನೈವೇದ್ಯಕ್ಕೆ ಹಣ್ಣು, ಶೇಂಗಾದ ಉಂಡೆ, ಸಾಬುದಾಣಿ, ಆಮೇಲೆ ಎರಡು ಥರ ಗುಗ್ರಿ, ಕಡ್ಲಿ ಗುಗ್ರಿ, ಹೆಸರು ಗುಗ್ರಿ, ಗೆಣಸ, ಹಣ್ಣುಗಳು, ಇಷ್ಟೆಲ್ಲ ಕಲಿತು ಮಾಡ್ತೀವಿ. ಆಮೇಲೆ ಇವು ಏನಂದ್ರೆ ಲಿಂಗಗಳು. ಇವು ನಮ್ಮ ಕಡೆಯವ್ರಿಗೆಲ್ಲ ಗೊತ್ತಿರ್ತದ, ಬಟ್ ಈ ಕಡೆಯವ್ರಿಗೆ ಗೊತ್ತಿರಲ್ಲ. ಹಾಂ,
ಅಂತಾರೆ.
ಬಿಲ್ವಪತ್ರಿ ಅನ್ಬೇಕು ಅದಕ್ಕ.
ಅದಕ್ಕೊಂದು ಸ್ಥಾನ ಅದ.
ಏಸಮ್ಮ.
ಮಾಮ, ಮ್ಯಾಂಗೋಸ್ ಈಗ.
ಹ್ಞೂ, ಆನ್ ಮಾಡಮ್ಮ, ಮುಗೀತು.
ಮಾಡಿದ್ದೀನಿ.
ಏನಕ್ಕೆ ಕೇಕ್ ಕಟ್ ಮಾಡತ್ತೀರಿ? ಏನ್ ಪ್ರಾಬ್ಲಮ್? ನನ್ನ ಟಾಂಗ್ಗಳು ಪೂರ ಇದೆ. ಟಾಂಗ್ದೇ ಮಾಡ್ಸೇನಿ ಎಕ್ಸರ್ಸೈಸ್. ಪೂರ ಟಾಂಗ್
ಬಾರೇ.
ಆಕಿ ಉಮಾನ್ ಅಲ್ಲ
ನಿಂದ್ರಕ್ ಬರೋವಲ್ತು.
ಶಿವರಾತ್ರಿ ಇರೋದ್ರಿಂದ ಇದು ಮರುದಿನ ಮಾಡ್ಲಾಗತ್ತೀವಿ ನೋಡ್ರಿ, women's day celebration.
ಬಿಡು. ಆಕಿ ಮೊದ್ಲು ಹೇಳ, ನಾನು girl ಇದ್ದೀನಮ್ಮ, ನಾನೇನು ಉಮಾನ್ ಇದ್ದೀನ, ನಾನು ಕಟ್ ಮಾಡಲ್ಲ ಅಂತ.
ನಮ್ಮ ಯಜಮಾನ್ರು ಯಾವಾಗಲೂ ಮಾಡ್ಕೋತ ಬಂದಾರ ಇದು, ಪ್ರತಿ ವರ್ಷನೂ ಮಾಡ್ತಾರೆ ಅವ್ರು ಹಿಂಗೆ ಸೆಲೆಬ್ರೇಟ್.
ಮೊನ್ನೆಯಿಂದ.
ಇವತ್ತಿನ ಪೂಜೆ ಎಲ್ಲ ಚಲೋ ಆಯ್ತು ನೋಡ್ರಿ ಎಲ್ಲ ರೀತಿಲಿಂದ. ಸಾಯಂಕಾಲದವರೆಗೂ ನಮ್ಮ ಜೊತೆ ಮಕ್ಕಳನ್ನೂ ಉಪವಾಸರ. ಸಾಯಂಕಾಲ ಮತ್ತೊಂದು ಸಲ ಸ್ನಾನ ಮಾಡಿ ನೈವೇದ್ಯಕ್ಕೆಲ್ಲ ಮಾಡಿ ಆಮೇಲೆ ಪೂಜೆ ಮಾಡೋದು. ನಮ್ಮ ಮನೆ ಕಡೆ ಎಲ್ಲ ನಮ್ಮ ತಂದೆ ತಾಯಿ ಆಗಲಿ, ನಮ್ಮ ಅತ್ತೆ ಮಾವ ಆಗಲಿ ಎಲ್ಲ ಕಲಿಸ್ಕೊಟ್ಟಿರೋದು ಇದು ನಮ್ಮ ಮನೆಗೆ ಬಂದಿರ್ತದ. ಮುಂದೆ ನಮ್ಮ ಮಕ್ಳಿಗೂ ನಾವು ಹೇಳ್ಕೊಡ್ಬೇಕಲ್ಲ, ಮುಂದಿನ ಪೀಳಿಗೆನೂ ಅದು ನಡ್ಸ್ಕೊಂಡು ಹೋಗ್ಬೇಕು. ಹಾಗಾಗಿ ಯಾವುದೂ ತಪ್ಸಲಾರ್ದೆ ಎಲ್ಲ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ತನಕ ಏನೇನು ಹೇಳ್ಯಾರ ಎಲ್ಲ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಬಟ್ ಒಂದು ಮಾತ್ರ ನಾನು ನಿಜವಾಗ್ಲೂ ಹೇಳಲೇಬೇಕು, ಲಿಂಗ ಪೂಜೆ ನಾವು ದಿನಾಲೂ ಮಾಡ್ಕೋಬೇಕು. ಬಟ್ ನನಗೆ ಇದು ಮಾಡ್ಕೊಳ್ಳೋದೇ ಆಗಲ್ಲ. ನಾನು ಮಾಡ್ಕೋತೀನಿ ಲಿಂಗ ಪೂಜೆ ದಿನಾಲು. ಸೊ ಇದು ನಮ್ಮ ಲಿಂಗ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ. ಇವತ್ತು ಶಿವರಾತ್ರಿ ಹೆಂಗಾಯ್ತು ನಮ್ಮ ಮನ್ಯಾಗ ಮಹಾಶಿವರಾತ್ರಿ ಅಂತ ನೋಡಿದ್ರಲ್ಲ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.